ಬೆಳಗಾವಿಯಲ್ಲಿ ಅಮಾನವೀಯವಾಗಿ ನಡೆದ ಮಹಿಳಾ ಬೆತ್ತಲೆ ಪ್ರಕರಣ ಖಂಡಿಸಿ ದಾವಣಗೆರೆಯಲ್ಲಿ ಬಿಜೆಪಿ ಪ್ರತಿಭಟನೆ. ರಾಜ್ಯದಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಹೆಣ್ಣು ಶಿಶು ಭ್ರೂಣ ಹತ್ಯೆ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಮುಖಂಡರು ಶಾಸಕ ಬಿಪಿ ಹರೀಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಕೆಬಿ ಬಡಾವಣೆಯಲ್ಲಿರುವ ಬಿಜೆಪಿ ಕಚೇರಿಯಿಂದ ಪ್ರಾರಂಭವಾದ ಮೆರವಣಿಗೆ ಅಶೋಕ ರಸ್ತೆ ಮೂಲಕ ಸಾಗಿದ ಬಿಜೆಪಿ ಮುಖಂಡರು ಜಯದೇವ ವೃತ್ತದಲ್ಲಿ ಜಮಾಯಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಶಾಸಕ ಬಿಪಿ ಹರೀಶ್ ಮಾತನಾಡಿ, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಸಚಿವರು, ಶಾಸಕರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ಇದನ್ನು ಮರೆಮಾಚಲು ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತೋರಿಸಿ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಕರಣಗಳನ್ನು ಹಿಂಪಡೆದಿರುವುದು ಖಂಡನೀಯ ಎಂದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರೇಶ್ ಅನಗವಾಡಿ, ಪ್ರಧಾನ ಕಾರ್ಯದರ್ಶಿ ಬಿಎಸ್ ಜಗದೀಶ್, ಉಪಾಧ್ಯಕ್ಷರಾದ ಶ್ರೀನಿವಾಸ್ ದಾಸಕರಿಯಪ್ಪ, ಪಾಲಿಕೆ ವಿಪಕ್ಷ ನಾಯಕ ಪ್ರಸನ್ನಕುಮಾರ್, ಮಾಜಿ ಮೇಯರ್ ಎಸ್ಟಿ ವೀರೇಶ್, ಮಹಿಳಾ ಜಿಲ್ಲಾಧ್ಯಕ್ಷೆ ಮಂಜುಳಾ, ಎಚ್ಪಿ ವಿಶ್ವಾಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು, ಮುಖಂಡರು, ಪಾಲಿಕೆ ಸದಸ್ಯರು ಉಪಸ್ಥಿತರಿದ್ದರು.
ಬೆಳಗಾಂನಲ್ಲಿ ನಡೆಯುವ ಸಂದರ್ಭದಲ್ಲಿ ಬೆಳಗಾಂ ಜಿಲ್ಲೆಯಲ್ಲೇ ಒಬ್ಬ ಹಿಂದುಳಿದ ಮಹಿಳೆಯನ್ನು ಅರೆಬೆತ್ತಲಾಗಿ ಮೆರವಣಿಗೆ ಮಾಡಿ ದೌರ್ಜನ್ಯ ಎಸಗಿಸಿದ್ದನ್ನು ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ಇದರ ಜೊತೆಯಲ್ಲಿ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ಮೇಲೆ ಇದ್ದಂಥ ಅನೇಕ ಕೇಸ್ಗಳನ್ನು ಕಾಂಗ್ರೆಸ್ ಸರ್ಕಾರದ ಮಂತ್ರಿಮಂಡಲದಲ್ಲಿ ಆ ಕೇಸ್ಗಳನ್ನೆಲ್ಲ ರಾಜ್ಯ ಸರ್ಕಾರ ವಾಪಸ್ ಪಡೆದಿರ್ತಕ್ಕಂಥದ್ದು ಕೂಡ ಭಾಳಷ್ಟು ಅನ್ಯಾಯ. ಈ ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿಗಳನ್ನು ಈಡೇರಿಸದೆ ಬೇರೆ ಬೇರೆ ವಿಚಾರವಾಗಿ ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಯನ್ನು ನೀಡ್ತಕ್ಕಂಥ ಕಾಂಗ್ರೆಸ್ ಈ ಯಾವುದೇ ಗ್ಯಾರಂಟಿಯನ್ನು ಈಡೇರಿಸದೆ ಮುಂದಿನ ದಿನದಲ್ಲಿ ಇವರು ಕ್ವಾರಂಟೈನ್ ಆಗ್ತಕ್ಕಂಥದ್ದು ಸತ್ಯ. ಇವರು ಜನರ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲೆ, ರಾಜ್ಯ, ತಾಲೂಕು ಎಲ್ಲ ಕಡೆಗಳಲ್ಲಿ ಈ ಕಾಂಗ್ರೆಸ್ ಭ್ರಷ್ಟ ಆಡಳಿತದ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ, ಸರ್ಕಾರವನ್ನು ಎಚ್ಚರಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ರಸ್ತೆದು ತಮಗೆ ಗೊತ್ತಿರಲಿ, ತಮಗೆ ರಸ್ತೆ ಹಾಳಾಗಿರ್ತಕ್ಕಂಥದ್ದು ಅಷ್ಟೇ ಅನೇಕರಿಗೆ ಗೊತ್ತಿದೆ. ಇದರಿಂದ ಭಾಳಷ್ಟು ದೊಡ್ಡ ಕಥೆ ಇದೆ. ಅದು 120 ಅಡಿ ರಸ್ತೆ, 120 ಅಡಿ ರಸ್ತೆ. ಆ ದರ್ಗಾವನ್ನು ಉಳಿಸ್ಲಿಕ್ಕೆ ದರ್ಗಾದವ್ರಿಗೆ ಹೆಚ್ಚಿನ ಜಾಗ ಕೊಡೋ ಕಾರಣದಿಂದ ಅದೇ ರಸ್ತೆಯಲ್ಲಿ ಬಲಭಾಗದಲ್ಲಿದ್ದಂಥ ಒಂದು ಗಣೇಶ ದೇವಸ್ಥಾನವನ್ನು ಕೂಡ ಅದನ್ನು ಬೀಳಿಸಿ, ಅದರ ಜೊತೆ ಆ ರಾಘವೇಂದ್ರ ಸ್ವಾಮಿ ಮಠದ ದ್ವಾರಬಾಗಲು, ರಾಘವೇಂದ್ರ ಸ್ವಾಮಿ ಮಠದ ಪೂಜಾರರ ಒಂದು ಗೃಹವನ್ನು ಕೂಡ ಆ ಸಂದರ್ಭದಲ್ಲಿ ಆಡಳಿತದಲ್ಲಿದ್ದಂಥ ಕಾಂಗ್ರೆಸ್ ಮತ್ತು JDSನವರು ಒಟ್ಟಾಗಿ ಅದನ್ನು ನೆಲಸಮ ಮಾಡಿ ದರ್ಗಾಕ್ಕೆ ಹೆಚ್ಚು ಜಾಗ ಕೊಡಬೇಕು, ದರ್ಗಾದ ಕಡೆ ಇರ್ತಕ್ಕಂಥ ರೋಡನ್ನು ಬಲಭಾಗಕ್ಕೆ ಒತ್ತಬೇಕು ಅಂತಕ್ಕಂಥ ಒಂದು ಕೆಟ್ಟ ಉದ್ದೇಶದಿಂದ ಇವತ್ತು ನಾವಾಗಲೇ ಸರ್ವೆ ಮಾಡಿಸಿದ್ವಿ. ನಮ್ಮ ಸರ್ವೆ ಪ್ರಕಾರ ದರ್ಗಾದ ಮುಖ್ಯ ಕಟ್ಟಡ 30 ಅಡಿ ರಸ್ತೆಯಲ್ಲಿದೆ. ದರ್ಗಾ 30 ಅಡಿ ರಸ್ತೆಯಲ್ಲಿದೆ. ದರ್ಗಾವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಿವೇಶನದ ಯಾವುದೇ ದಾಖಲೆಗಳು ಆ ದರ್ಗಾ ಸಮಿತಿಯವರ ಹತ್ರ ಇಲ್ಲ. ಅದು ಒಟ್ಟಾರೆ ಒಂದು ಅನ್ಯಾಯ, ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥದ್ದು. ಇದೆಲ್ಲ ಅಲ್ಪಸಂಖ್ಯಾತರ ಒಂದು ಮತ ಗಳಿಸಲಿಕ್ಕೆ ಹಿಂದೆ ಕಾಂಗ್ರೆಸ್ ಮತ್ತು JDSನವರು ಒಂದಾಗಿ ಅಲ್ಲಿ ಮುಂದಿರ್ತಕ್ಕಂಥ ಮಣ್ಣಿನ ಗುಡ್ಡವನ್ನೇ ಅವರು ತೆಗೆದಿರ್ತಕ್ಕಂಥದ್ದು ತಾವು ಯಾರಾದರೂ ಹೋದ್ರೆ ಅಲ್ಲಿ ಗಮನಿಸ್ಬೋದು. ಇಷ್ಟೊಂದು ಭ್ರಷ್ಟಾಚಾರ ಇರೋದ್ರಿಂದ ನಾನು ಕೂಡ ನೀವು ನ್ಯಾಯವಾಗಿ ಸರ್ವೆ ಮೂಲಕ ಎಲ್ಲಿ ರಸ್ತೆ ಬರುತ್ತೋ ಅಲ್ಲಿ ರಸ್ತೆಯನ್ನು ಬೇಗ ಮಾಡಿರಿ ಅಂತೇಳಿ ನಾವು ಹೇಳಿದ್ವಿ.